ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ ರೀ, ನನಗೇನೇ ಇರಲಿ. ನೋ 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 ನೋಡಿ ಕೇಳಿ, ದೇವೇಗೌಡರಿಗೆ ಸಾಯೋ ಕಡೆ ಸರಿ ಇಂಥ ಸಂದರ್ಭದಲ್ಲಿ ಇವೆಲ್ಲನೂ ನೋಡುವಂತ ಕರ್ಮ ಬಂತಲ್ಲ ಅಂತ ನೋವಿದೆ. ಬಟ್ ಇದನ್ನೆಲ್ಲ ನಾನು ಒಂದೇ ಹೇಳ್ತೀನಿ, ದೇವೇಗೌಡರಿಗೂ ಕೇಳ್ತೀನಿ, ಕುಮಾರಸ್ವಾಮಿ ಅವ್ರಿಗೂ ಕೇಳ್ತೀನಿ. ದೇವರಾಜ್ ಅಂತ ಒಬ್ಬ ವಕೀಲ ಕಳೆದ 2 ವರ್ಷದಿಂದ ಯೂಟ್ಯೂಬ್ ಹೊಡೆದ್ರೆ ರೇವಣ್ಣ ನಿನ್ನ ಪೆನ್ ಡ್ರೈವ್ ಹೋವೆ, ರೇವಣ್ಣನ ಮಗನೂ ಪೆನ್ ಡ್ರೈವ್ ಹೋವೆ, ಬಿಡ್ತೀನಿ ಬಿಡ್ತೀನಿ ಅಂತಿದ್ದಲ್ಲ, ಕತ್ತೆ ಕಾಯ್ತಿದ್ರ ಇವ್ರಾಗ? ಕತ್ತೆ ಕಾಯ್ತಿದ್ರ ಅಂದೆ. ಅವತ್ತೇ ನೋಡ್ಬೋದಾಗಿತ್ತಲ್ಲ. ಅವನು ಕಿರಣ್ ಕಾರ್ತಿಕ್ ಅಂತಕ್ಕಂಥವ್ನು ಯಾರೋ ಒಬ್ಬ ಡ್ರೈವರು, ಏನು ಯಾರು ಮುಚ್ಚುಮರೆ ಮಡಿಯವರ ಎಲ್ಲ ಯೂಟ್ಯೂಬ್ ನಲ್ಲಿ ಕಾರ್ತಿಕ್ ಅನ್ನನು ನನ್ನ ಹೆಂಡತಿ ಒದ್ರು, ನನ್ನ ಮಗು ಹೋಯ್ತು, ನನ್ನ ಜಮೀನ್ ಬರ್ಸ್ಕೊಂಡ್ರು, ಇದೆಲ್ಲ ಆಗ್ಲೇ ಕುಮಾರಸ್ವಾಮಿ ಅವರು ಹೋಗಿ ಕೂತ್ಕೊಂಡು ಎಲ್ಲರನ್ನು ಸೇರಿಸ್ಕೊಂಡು ಇದನ್ನೆಲ್ಲ ಬಗೆಹರಿಸುವಂತ ಕೆಲಸ ಮಾಡ್ಬೋದಾಗಿತ್ತು. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರಿಗೂ ಇದಾಗ್ಲಿ ಅಂತ ಇದ್ರೋ ಏನೋ ಗೊತ್ತಿಲ್ಲ. ಇದು ಇದು ಒಂದ್ಕಿಂದು ಒಂದ್ಕೊಂದು ಒಂದು ಒಂದ್ಕೊಂದು ಹೋಯ್ತಾ ಇದೆ. ನಮ್ದು ಒಟ್ಟಾರೆ ಇದ್ರ ಬಗ್ಗೆ ಯಾವ್ದು ಎರಡನೇ ಮಾತಿಲ್ಲ. ತಪ್ಪು ಏನಾರು ಇಂಥ ನಮಗೆ ನೋವಾಗಿರೋದು ಇವತ್ತು ದೊಡ್ಡಗೌಡರು ಈ ವಯಸ್ಸಲ್ಲಿ ಇವನ್ನೆಲ್ಲ ಯೋಚನೆ ಮಾಡುವಂತ ಚಿಂತೆಗೆ ತಂದ್ರಲ್ಲ ಇವರೆಲ್ಲವ ಅನ್ನೋದು ದೊಡ್ಡ ಯೋಚನೆ. ನಾನೊಬ್ಬ ಒಕ್ಕಲಿಗ ಜನಾಂಗದವನಾಗಿ ನಮ್ಮ ದೊಡ್ಡ ನಾಯಕರ ಬಗ್ಗೆ ನಾವು ಅದೇ ನಮ್ಗೆ ಯೋಚನೆ ಪಾಪ. ಅದನ್ನ ಅಲ್ಲಿ ಬರೀ ನಾನೇ ಮಡಿಕೊಂಡಿದ್ರೆ ಯೋಚನೆ ಮಾಡೋಕ್ಕಾಗತ್ತೆ, ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನಿಮಗೂ ನಾವೆಲ್ಲ ಅವ್ರ ಬಗ್ಗೆ ನೋವು ಅನುಭವಿಸ್ತಾ ಇದ್ದೀವಪ್ಪ ಅಂತ ಹೇಳಿ.
ಅವತ್ತು ಗಂಗಾಧರ ಸ್ವಾಮಿ ಪ್ರಕರಣ ಇಟ್ಕೊಂಡು ಹೋರಾಟ ಮಾಡಿದ್ರು, ಇವತ್ತು ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಅನುಭವಿಸ್ತಾ ಇದ್ದಾರೆ.
ಇಲ್ಲ, ನಾನು ಹೇಳಿದೆ, ನಾನು ಇದುವರೆಗೂ ಹೇಳಿದ್ದೆಲ್ಲ ಇನ್ನೇನಂತ ಮಾಡಿದ ಪಾಪ ಆಡಿದರ ಬಾಯಲ್ಲಿ ಇಲ್ಲ.
ಅದೇ ಉದ್ದೇಶಕ್ಕೆ ಬರ್ತಾ ಇದ್ದಾರೆ.
ನಾನು ನಿಜ ಹೇಳ್ತೀನಿ ಕೇಳಿ, ನಮ್ಮಂತ ಒಬ್ಬ ಯುವಕರನ್ನ ನಾನಿವತ್ತು ಎಲ್ಲೋ ಇರ್ತಿದ್ದೆ ಆ ಘಟನೆ ನಡೀತಿದ್ರೆ, ಬಟ್ ನನಗೆ ಸಂಬಂಧ ಇಲ್ಲ, ಅನುಭವಿಸಿದ್ದೀನಿ, ಅನುಭವಿಸಂಗ್ ಮಾಡಿದಾರೆ ಅವರು ಇವರೇ. ಅದ್ರ ಪಾಪವೇ ಇವತ್ತಿಂಥವೆಲ್ಲನೂ ಅನುಭವಿಸ್ಬೇಕಾ ಬಂದಿರೋದು.
ಕುಟುಂಬದ ಬಗ್ಗೆ ನಿಮ್ಗಿರೋ ಅನುಕಂಪನ ಅಥವಾ ಇರೋ ಕೋಪ ವ್ಯಕ್ತಪಡ್ತಾ
ಯಾರ ಕುಟುಂಬದ ಬಗ್ಗೆ? ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ ರೀ, ನನಗೇನೇ ಇರಲಿ.
ಗೌರವ ಅಂತೀರಿ?
ನೋ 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 ನೋಡಿ ಕೇಳಿ, ದೇವೇಗೌಡರಿಗೆ ಸಾಯೋ ಕಡೆ ಸರಿ ಇಂಥ ಸಂದರ್ಭದಲ್ಲಿ ಇವೆಲ್ಲನೂ ನೋಡುವಂಥ ಕರ್ಮ ಬಂತಲ್ಲ ಅಂತ ನೋವಿದೆ. ಬಟ್ ಇದನ್ನೆಲ್ಲ ನಾನು ಒಂದೇ ಹೇಳ್ತೀನಿ, ದೇವೇಗೌಡರಿಗೂ ಕೇಳ್ತೀನಿ, ಕುಮಾರಸ್ವಾಮಿ ಅವ್ರಿಗೂ ಕೇಳ್ತೀನಿ. ದೇವರಾಜ್ ಅಂತ ಒಬ್ಬ ವಕೀಲ ಕಳೆದ 2 ವರ್ಷದಿಂದ ಯೂಟ್ಯೂಬ್ ಹೊಡೆದ್ರೆ ರೇವಣ್ಣ ನಿನ್ನ ಪೆನ್ ಡ್ರೈವ್ ಹೋವೆ, ರೇವಣ್ಣನ ಮಗನೂ ಪೆನ್ ಡ್ರೈವ್ ಹೋವೆ, ಬಿಡ್ತೀನಿ ಬಿಡ್ತೀನಿ ಅಂತಿದ್ದಲ್ಲ, ಕತ್ತೆ ಕಾಯ್ತಿದ್ರ ಇವ್ರಾಗ? ಕತ್ತೆ ಕಾಯ್ತಿದ್ರ ಅಂದೆ. ಅವತ್ತೇ ನೋಡ್ಬೋದಾಗಿತ್ತಲ್ಲ. ಅವನು ಕಿರಣ್ ಕಾರ್ತಿಕ್ ಅಂತಕ್ಕಂಥವ್ನು ಯಾರೋ ಒಬ್ಬ ಡ್ರೈವರು, ಏನು ಯಾರು ಮುಚ್ಚುಮರೆ ಮಡಿಯವರ ಎಲ್ಲ ಯೂಟ್ಯೂಬ್ನಲ್ಲಿ ಕಾರ್ತಿಕ್ ಅನ್ನನು ನನ್ನ ಹೆಂಡತಿ ಒದ್ರು, ನನ್ನ ಮಗು ಹೋಯ್ತು, ನನ್ನ ಜಮೀನು ಬರ್ಸ್ಕೊಂಡ್ರು, ಇದೆಲ್ಲ ಆಗ್ಲೇ ಕುಮಾರಸ್ವಾಮಿಯವರು ಹೋಗಿ ಕೂತ್ಕೊಂಡು ಎಲ್ಲರನ್ನು ಸೇರಿಸ್ಕೊಂಡು ಇದನ್ನೆಲ್ಲ ಬಗೆಹರಿಸುವಂಥ ಕೆಲಸ ಮಾಡ್ಬೋದಾಗಿತ್ತು. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರಿಗೂ ಇದಾಗ್ಲಿ ಅಂತ ಇದ್ರೋ ಏನೋ ಗೊತ್ತಿಲ್ಲ. ಇದು ಇದು ಒಂದ್ಕಿಂದು ಒಂದ್ಕೊಂದು ಒಂದು ಒಂದ್ಕೊಂದು ಹೋಯ್ತಾ ಇದೆ. ನಮ್ದು ಒಟ್ಟಾರೆ ಗೌಡ್ರಿಗೆ ಇಂಥ ನೋವಾಗಬಾರ್ದಾಗಿತ್ತು. ಆ ಅಬಲೆಯರಿಗೆ, ಸಂತ್ರಸ್ತರಿಗೆ ನೆರವಿಗೆ ಕುಮಾರಸ್ವಾಮಿಯವರು ಮುಂದೆ ಬರಬೇಕು. ಅದಕ್ಕೆಲ್ಲ ನಾವು ಜೊತೆಗೂಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಂದಿದ್ದೀನಿ.
ಸರ್, ಅವರೇ ಸುಮಾರು ಕಡೆ ಸಮರ್ಥನೆ ಮಾಡ್ಕೊಳ್ತಾನೆ ಮಾತಾಡ್ತಿದ್ದಾರೆ. ಈ ಸಂತ್ರಸ್ತ ಪರವಾಗಿ ಹೆಂಗ್ ಬಂದರು ಸರ್ ಅವರು?
ಎಲ್ಲಿ ಹೆಂಗ್ ಸಾ?
ಸರ್, ಅವರೇ ಸಮರ್ಥನೆ ಮಾಡ್ತಾರೆ, ಸರ್ಕಾರ ವಿರುದ್ಧ ಅವರೇ ಮಾತಾಡ್ತಾವ್ರೆ. ಅವ್ರ SIT ತನಿಖೆ ಬಗ್ಗೆ ಅವ್ರ ಬಗ್ಗೆನೇ ಮಾತಾಡ್ತಾವ್ರೆ.
ಈಗ ವಾದ ಒಂದ್ ನಿಮಿಷ ಅಣ್ಣ ಕೇಳಿ, ವಾದ ಏನ್ ಬೇಕಾದ್ರೂ ಮಾಡ್ಬೋದು, ಅರ್ಥ ಆಯ್ತಾ? ಜನ ಯಾರು ದಡ್ರಲ್ಲ, ಹಳೆ ಕಾಲದಲ್ಲಿಲ್ಲ, ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ ಡ್ರೈವರಿಗೆ ಬಂದಿದ್ದು ಪಿಕ್ಚರ್ ಎಲ್ಲವ, ನಮ್ ಡ್ರೈವರ್ ಹೊಳೆನರಸೀಪುರದನು ರಿವೀಲ್ ಆಯ್ತಲೇವೆ, ದಿನ 50 ಬರ್ತಾವ ಅವನಿಗೆ, ದಿನಕ್ಕೆ 50. ಅಣ್ಣ ಇವತ್ತು 50 ಬಂದು ಅಂತ ನಿನ್ನೆ 50 ಕೊಟ್ಟ, ಮೊನ್ನೆ 50 ಕೊಟ್ಟ, ಆಚೆ ಮೊನ್ನೆ 50 ಕೊಟ್ಟ, ಈಗ ಬರುವ ಕೇಳಿದ್ರೆ ಅವಲ ಅಂದೆ, ಈಗ ಇನ್ನೂ ಬಂದಿಲ್ಲ ಕನ್ನಡ ಅಂತ. ಏನಾಗಿದೆ ಗೊತ್ತಂದ್ರೆ,
ಡೈಲಿ ಸರಣಿ ಪ್ರಕಾರ ಹೋಯ್ತದ ಅಂತ.
ನೀವು ನಂಬ್ತಿರೋ ಇಲ್ವೋ, ಪ್ರಜ್ವಲ್ ರೇವಣ್ಣನವರ ಇತಿಹಾಸ ಎಲ್ಲಿಗೆ ಹೋಗಿದೆ ಅಂದ್ರೆ, ಮೊನ್ನೆ ಯಾರೋ ದೊಡ್ಡ ದೊಡ್ಡವ್ರು ಕೂತಿದ್ದು, ಅಲ್ಲಿ ಯಾರೋ ಪ್ರೆಸ್ನವ್ನು ಕೂತಿದ್ದ ಹಂಗೇನೆ, ಅವನು ಹೆಸರಾಂತ ಪ್ರೆಸ್ನವ್ರೆ. ಈ ಪೋರ್ನ್ ಬ್ಲೂ ಫಿಲಮ್ ಎಲ್ಲ ಮಾಡ್ತಾರಲ್ಲ, ಅವ್ರ ತಲೂ ಇಷ್ಟ ಹಾಕಿಲ್ವಂತೆ. ಏನ್ರಿ ದುರಂತ ಇದು. ನಾವ್ಯಾರ ಬಡವ್ರ ಮಕ್ಕಳು ಸಿಕ್ಕಿದ್ರೆ ಒಂದು ಸಣ್ಣದೇನಾರ ಆದ್ರೆ ಎಲ್ಲ ಬೆದ್ದು ಬಿಡ್ತೀರಿ. ಇಂಥದ್ರ ಬಗ್ಗೆ ಬರೀರಿ, ಬರಿತಾ ಇದ್ದೀರಿ, ಬರೀರಿ, ಬೆಳಕು ಚೆಲ್ಲಿ, ಕ್ರಮ ತಗೊಳ್ಳಿ. ನೀವು ನಾನು ಯಾರ ಮೇಲೆ ವೈಯಕ್ತಿಕವಾಗಿ ಪತ್ರಿಕೆಯವ್ರ ಮೇಲೆ, ಟಿವಿಯವ್ರ ಮೇಲೆ ಹೇಳಲಿಲ್ಲ ಅಣ್ಣ, ಬೇಜಾರು ಮಾಡ್ಕೋಬೇಡ.
ಪ್ರಜ್ವಲ್ ರೇವಣ್ಣ ಯಾವ ಶಿಕ್ಷೆ ಆಗಲಿ ಅಂತ ಒತ್ತಾಯಿಸ್ತೀರಿ ಸರ್?
ಸರ್ಕಾರ ಕಾನೂನು ಅಡಿನಲ್ಲಿ ಏನು ಅವಕಾಶ ಇದೆಯೋ ಅದಾಗಬೇಕು.
ಸರ್, ಒಂದ್ ಕಡೆ ಕಾನೂನಾತ್ಮಕವಾಗಿ SIT ತನಿಖೆ ಮಾಡ್ತಾ ಇದೆ ಸರ್. ಕುಮಾರಸ್ವಾಮಿ ಅವರು ಸಂತ್ರಸ್ತರ ನೆರವಿಗೆ ಬರಬೇಕು ಅಂತ ಹೇಳಿದ್ರಿ, ಯಾವ ರೀತಿ ನೆರವಿಗೆ ಬರಬೇಕು ಸರ್?
ಸರಿ, ನಮ್ಮನ್ನೆಲ್ಲ ಅವರಪ್ಪ ಅವ್ರ ತಂದೆ ಕಂಚನಹಳ್ಳಿ ಗಂಗಾಧರಮೂರ್ತಿ ಸಂತ್ರಸ್ತ ಅಂತ ಮೆರವಣಿಗೆ ಮಾಡಿದ್ರಲ್ಲ, ಶಿವರಾಮೇಗೌಡನ ಅರೆಸ್ಟ್ ಮಾಡಿ ಅಂತ. ಈಗ ಮಾಡ್ಬೇಕಲ್ವಾ? ನಮ್ಮ ಅಣ್ಣನ ಅರೆಸ್ಟ್ ಮಾಡಿ, ನಮ್ಮ ಅಣ್ಣನ ಮಗನ ಅರೆಸ್ಟ್ ಮಾಡಿ, ಇದಕ್ಕೆಲ್ಲ ಸಂಬಂಧಪಟ್ಟಿರೋದಕ್ಕೆ ಜವಾಬ್ದಾರಿ ತಗೋತೀವಿ ಅಂತ ಬರಬಾರ್ದ ಕುಮಾರಸ್ವಾಮಿ ಅವರು?
ಅದು ಹೋರಾಟ ಸರ್, ನೆರವಿಗೆ ಅಂತ ಹೇಳಿದ್ರಲ್ಲ.
ಹಾ, ನೆರವಿಗೆ ಅಂದ್ರೆ ಕೇಳಿ, ನಾನು ನಿಮಗೆ ತೋರಿಸಿ ಅಂದ್ರೆ ಜಿಲ್ಲಾ ಪರಿಷತ್ ಮೆಂಬರ್ ಒಬ್ಳಿದ್ದಾಳೆ, community by Vokkaliga community lady, Lingayat community ಮನುಷ್ಯ ಮದುವೆಯಾಗಿದ್ದಾಳೆ. ಎರಡು ಮಕ್ಕಳು ವಯಸ್ಸಿಗೆ ಬಂದಿರತಕ್ಕಂಥ ಮದುವೆ ಆಗ್ತಕ್ಕಂಥ ಮಕ್ಕಳಿದ್ದಾರೆ. ಏನಾಗ್ಬೇಕು ಅವಳ ಗತಿ? ಅವಳು ಹೇಳ್ತಾಳಂತೆ, 4 ಜನ ಸೇರಿ ಸಾಯನ್ ಬನ್ನಿ ಅಂತ ಗಂಡನ್ ಕರೀತಾಳಂತೆ. ಗಂಡ ಹೇಳ್ತಾನಂತೆ, ನಾನು ಮೊದಲೇ ಸಾಯ್ತೀನಿ ಆಮೇಲೆ ನೀವು ಸಾಯಿರಿ ಅಂತಾನಂತೆ. ಇದು ಎಲ್ಲಿಗೆ ಹೋಗಿ ನಿಲ್ತದೆ ಹೇಳಿ? ಒಬ್ಬ ಜಿಲ್ಲಾ ಪರಿಷತ್ ಮೆಂಬರ್ ನಮ್ಮ ಚೇತನ್ ಇಲ್ಲಿ ಕೂತವ್ರೆ, ಒಬ್ಬಳು ಸಬ್ ಇನ್ಸ್ಪೆಕ್ಟರ್ ಹಿರಿಸಭೆಯಲ್ಲಿದ್ಲು. ಏನಪ್ಪ ಅವಳ ಹೆಸರು? ಹೆಸರು ಬೇಡ. ಅವಳು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಟ್ಟೆ ಮೇಲೆಯ, ಡ್ರೆಸ್ ಮೇಲೆಯ, ನೀವೆಲ್ಲರೂ ಕೇಳಿದ್ರಂದ್ರೆ
ಬಿಚ್ಚಾಕ್ಬಿಡ್ತಾರೆ ಬಿಡಿ, ಯಾವಾಗ ಇಟ್ಕೊಳ್ಳಲ್ಲ.
ಕೆಲವು ವಿಚಾರಕ್ಕೆ ದಯವಿಟ್ಟು ಕೇಳಿ, ನಿಮ್ಮ ಕೈ ಮುಗಿತೀನಿ, ಮಾನ್ಯ ಪತ್ರಕರ್ತರಿಗೆ ವಿನಂತಿ ಮಾಡ್ತೀನಿ, ಇಂಥ ಅನಾಹುತ ಮುಂದಾಗದೇ ಇರೋಕ್ಕೆ ಕ್ರಮ ತಗೋಬೇಕು. ನಾವು ಒಂದು ನೋಡ್ರಿ, ಮಕ್ಳುಗಳೆಲ್ಲರೂ ತಪ್ಪು ಮಾಡ್ತಾರೆ, ಏನು ನೀವು ಮಾಡಲ್ವಾ, ನಾವು ಮಾಡಿಲ್ವಾ, ಇನ್ನೊಬ್ರು ಮಾಡಲ್ವಾ, ಸಣ್ಣ ಪುಟ್ಟ ತಪ್ಪುಗಳು ಆಯ್ತವೆ. ಇದೇನು ತಪ್ಪನ್ರಿ ಇದು? ಸಾಲ್ಮರಿ ಹಬ್ಬ, ಸಮುದ್ರ, ಆ ಬಾಲು ಹೇಳ್ತಾರಲ್ಲ, ವಿಕೃತ ಮನುಷ್ಯ. ಆಮೇಲೆ ಓಲಿ ಅವನು ಮಾಡಿದ್ದನ್ನ ಫೋಟೋ ಹೊಡೆದು ಮಡಿಕತ್ತಾರಂದ್ರೆ ಉಮೇಶ್ ರೆಡ್ಡಿ ಅವ್ನ ಮುಂದೆ ನಿಲ್ಲೋ. ಉಮೇಶ್ ರೆಡ್ಡಿ ಯಾವ ಲೆಕ್ಕ ಹಾಕ ನೋಡಿ, ಹಿಂಗೆ ನೀವು ಸಣ್ಣ ಸಣ್ಣರಿಗೆ ಹೋಗಿ ಹೋಲಿಕೆ ಮಾಡ್ತೀರಿ. ಉಮೇಶ್ ರೆಡ್ಡಿ ಇವ್ರ ಪಾಪ 20, 25 ಅವನು 3700 ಇವು ಜ್ಞಾಪಕ ಇಟ್ಕೊಳ್ಳಿ ಹೇಳಿ. ಆದ್ರಿಂದ ಇಂಥವು ಆಗ್ದಂಗೆ ನೀವು ಬೆಳಕು ಚೆಲ್ಲಬೇಕು. ಯಾರೇ ಆಗಿರಲಿ, ಇದರಿಂದ ಯಾರೇ ಇರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನಾನು ಕುಮಾರಸ್ವಾಮಿ ಅವರಿಗೆ ಧಮಕಿ ಹಾಕೋದು, ಎಲ್ಲರನ್ನೂ ಎದುರಿಸೋದು, ನಾನೊಂದು ಕೈ ನೋಡ್ಕೊತೀನಿ ಅನ್ನೋದೆಲ್ಲ ಬೇಡ. ತಪ್ಪಾಗಿರೋದನ್ನ ಎಲ್ಲಿ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಗಮನ. ನೀವೆಲ್ಲ ಹೋರಾಟದ ಬದುಕಿನಿಂದ ಬಂದವರು ಕುಮಾರಸ್ವಾಮಿ ಎಲ್ಲರೂ. ಹೋರಾಟ ಮಾಡಲಿಕ್ಕೆ, ಸಂತ್ರಸ್ತರ ಪರವಾಗಿ ಹೋರಾಟ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಪೆನ್ ಡ್ರೈವ್ ಹಂಚಿದ್ರಲ್ಲ
ಒಂದ್ ವೇಳೆ ಪ್ರಜ್ವಲ್ ಏನಾದ್ರು ಹಾಸನದಲ್ಲಿ ಗೆದ್ದೇ ಬಿಟ್ರೆ ಏನ್ ಮಾಡ್ಬೋದು?
ಒಳ್ಳೆ ಚುನಾವಣೆ ಬಿಟ್ಬಿಡೋಣ. ಚುನಾವಣೆ ಕಟ್ಕೊಂಡೆ ಅವ್ನು ಮಿನಿಸ್ಟರ್ ಆಗಿರಲಿ, ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರಲಿ, ಸೆಂಟ್ರಲ್ಲಿ ಇದ್ರು ಒಂದೇ ಸತ್ರು ಒಂದೇ, ಇವೆಲ್ಲ ಮಾಡಿ
ಅಲ್ಲ, ರಾಜೀನಾಮೆ ಕೊಡಬೇಕು ಅಂತ ಹೇಳಿ
ಕೊಡಬೇಕು.
ರಿಸಲ್ಟ್ ಡಿಕ್ಲೇರ್ ಮಾಡೋದು
ರಿಸಲ್ಟೇ ಡಿಕ್ಲೇರ್ ಮಾಡಬಾರ್ದು. ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ನಮ್ಮ ನಾಯಕರು ಭಾಷಣ ಮಾಡ್ತಾರಲ್ಲ ದೇಶದ ಉದ್ದಗಲಕ್ಕೂ, ಇದ್ರ ಬಗ್ಗೆ ಗಮನ ಹರಿಸ್ಲಿ.
ಈಗ ನೆಪ ಮಾತ್ರಕ್ಕೆ ಅಮಾನತ್ ಮಾಡಿದ್ದಾರೆ ಸರ್ ಈಗ.
ನೆಪ ನೋಡ್ರಿ, ಅಮಾನತ್ ಏನು ಪಾರ್ಟಿ ಅವ್ರದ್ದೇ ಪಕ್ಷ. ನನ್ನನ್ನು ಹೆಂಗೆ ಅಮಾನತು ಮಾಡಿದ್ರು, ತೆಗೆದು ಅರ್ಧ ಗಂಟೆಗೆ ಎತ್ಬಿಟ್ರು. ನಾನೇನು ದೇವೇಗೌಡರ ಮೇಲೆ ಕುಮಾರಸ್ವಾಮಿ ಮೇಲೆ ಮಾತಾಡಿದ್ದ? ನಾನು ಯಾರ ಮೇಲೆ ನನಗೆ ನೋವು ಮಾಡಿದ್ರ ಮೇಲೆ ಮಾತಾಡಿದ್ದೆ, ತಪ್ಪೇನಿತ್ತು? ಅರ್ಧ ಗಂಟೆಗೆ ತೆಗೆದು ಎತ್ಬಿಟ್ರಲ್ರಿ. ಅರ್ಧ ಗಂಟೆಗೆ ನಿನ್ನೂ ಕೇಳಲಿಲ್ಲ, ನನ್ನೂ ಕೇಳಲಿಲ್ಲ.
ಇದು ಕೋರ್ ಕಮಿಟಿ ಮೀಟಿಂಗ್
ಈಗ ಕೋರ್ ಕಮಿಟಿ ಮೀಟಿಂಗ್ ಮಾಡಿ ಭಾಳ.
ಕೇವಲ
ಆಮೇಲೆ ಯಾಕೆ ಇನ್ನೂ ರೇವಣ್ಣ ಸಸ್ಪೆಂಡ್ ಮಾಡಲಿಲ್ಲ? ರೇವಣ್ಣನ ಪಾತ್ರ ಇಲ್ವಾ ಇದ್ರೊಳಗೆ? ಆ ಸಂತ್ರಸ್ತೆ ಟಿವಿನಲ್ಲಿ ಹೇಳಿಲ್ವಾ, ಅಪ್ಪನ ಕಡಿಕೆ ಮಗನ ಕಡಿಕೆ ನಾವೇನ್ ಮಾಡೋಣ ಅಂತ ಹೇಳಿ ದಯವಿಟ್ಟು.
ಪೆನ್ ಡ್ರೈವ್ ಹಂಚ್ತಾರಲ್ಲ, ಅವ್ರ ವಿರುದ್ಧ ಏನು ಕ್ರಮ ಆಗುತ್ತೆ?
ನೋಡ್ರಿ, ನನ್ನ ಪ್ರಶ್ನೆ ಒಂದು, ಫಸ್ಟ್ ಮಾಡಿರೋದ್ರ ಬಗ್ಗೆ ತೀರ್ಮಾನಕ್ಕೆ ಬನ್ನಿ. ಮಾಡಿದ ಮೇಲೆ ಪೆನ್ ಡ್ರೈವ್ ಅವನು ಅಂತಾನೆ ಬೇಕು ಸಿಕ್ಕಿದ ಮೇಲೆ
ಅಲ್ಲ, ಮಾಡಿದ ಮೇಲೆ ತಾನೇ ಅವರು ಆಗ ಕುಟುಂಬದವ್ರು ಏನಾಗ್ಬೇಕು? ನೀವೇ ಹೇಳಿದ್ರಿ ಈಗ ಏನಾಗ್ಬೇಕು?
ಅಲ್ಲ, ಅದನ್ನ ಒಪ್ಪೆ ಕೇಳಿ, ಅದಕ್ಕೆ ಕೇಳಿ. ಈಗ ಆಗೋದೆಲ್ಲ ಆಗೋಗ್ಬಿಟ್ಟಿದೆ. ಸರ್ಕಾರ ಇನ್ನ ಪೆನ್ ಡ್ರೈವ್ಗಳನ್ನ ಎಲ್ಲೂ ಬಿಡುಗಡೆ ಆಗ್ದಂಗೆ, ಜನಕ್ಕೆ ಯಾರಿಗೂ ಹೋಗ್ದಂಗೆ ಕಂಟ್ರೋಲ್ ಮಾಡಿ ಆ ಹೆಣ್ಣು ಮಕ್ಕಳ ಸಂತ್ರಸ್ತರು ಏನಿದ್ದಾರೆ ಅವ್ರ ನೆರವಿಗೆ ಬರಬೇಕು ಅಂತೇಳಿ ನಾನು ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ.
ಯಾರ್ದು? ಅಲ್ಲಣ್ಣ, ನಿನ್ನ ತಗೊಂಡೋಗಿ ನಂದು ತಗೊಂಡೋಗಿ ಯಾರು ವೈರಲ್ ಮಾಡಕ್ಕಾಗ್ತಾ ಹೇಳಿ?
ಸರ್, ಆದ್ರೆ ಹೆಣ್ಮಕ್ಳು ಮಾನ ಹರಾಜೈತಲ್ಲ, ಹೆಣ್ಮಕ್ಳು ಮಾನ ಹರಾಜೈತಲ್ಲ, ಅದು
ಏನಂದ್ರೆ ಆಗೋಗಿದೆ ಅಲ್ಲ, ಅದಕ್ಕೆ ಕೇಳ್ತೀನಿ ಕೇಳಿ. ಇದು ಎಲ್ಲಿಂದ ಆಗಿರೋದು ಅಂದ್ರೆ ಆ ಡ್ರೈವರಿಂದಲೇ ಆಗಿರೋದು. ಡ್ರೈವರೇ ಎಲ್ಲ ಕಡೆಗೂ ಕೊಟ್ಟಿರೋದು.
ಹಂಗಂದ್ರೆ ಅವ್ರ ಬಗ್ಗೆ ಏನ್ರಿ ಕ್ರಮ
ಏನ್ ಬೇಕೋ ಕಾನೂನಿನಲ್ಲಿ ಏನಿದೆಯೋ, ಯಾರು ತಪ್ಪು ಮಾಡಿದಾರೋ ನೋಡ, SIT ಇದೆ, ಎಲ್ಲ ಈಚೆಗೆ ಬರಲಿ. ಈ ನೆಲದ ಮೇಲೆ ಇರ್ತಕ್ಕಂಥ ಕಾನೂನಿನ ಅನ್ವಯ ಎಲ್ರಿಗೂ ಶಿಕ್ಷೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ.
ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಇದ್ರ ಹಿಂದೆ ಮಹಾನಾಯಕನ ಪಾತ್ರ ಇದೆ ಅಂತ ಹೇಳ್ತಾರೆ ಸರ್.
ಒಂದು ಪೆನ್ ಡ್ರೈವ್ ನ
ಕುಮಾರಸ್ವಾಮಿಯವರು ಇದನ್ನೇ ಕಡಿಮೆ ಮಾಡ್ಕೋಬೇಕು ಅಂತ ಹೇಳೋದು. ನಾನು ಅವ್ರ ಬಗ್ಗೆ ಗೌರವ ಇದೆ ಕುಮಾರಸ್ವಾಮಿಯವ್ರ ಬಗ್ಗೆ, ಇವೆಲ್ಲ ಕಡಿಮೆ ಮಾಡ್ಕೋಬೇಕು ಅವರು.
ಅಲ್ಲ, ಮಹಾನಾಯಕನ ಪಾತ್ರ ಏನಿರ್ಬೋದು?
ಈಗ ಇದ್ರೊಳಗೆ ಯಾವ ಹೇಳ್ತೀನಿ ಕೇಳಿ, ಈ ಹುಡುಗ ಮಾಡದೇ ಇದ್ರೆ ಮಹಾನಾಯಕ ಹೆಂಗ್ ಮಾಡ್ತಿದ್ದ? ಮಾಡದ್ದಾರುವೆ. ನೀವು ಆಮೇಲೆ ಚಿಂತನೆ ಮಾಡಿ ಯಾರ ಮೇಲಾರ ಹೇಳಿ, ಫಸ್ಟ್ ಇದಕ್ಕೆ ಕಂಟ್ರೋಲ್ ಮಾಡಿ, ಆ ಹೆಣ್ಮಕ್ಳು ಬದುಕನ್ನು ಉಳಿಸಿ, ಆ ಸಂತ್ರಸ್ತೆಯವ್ರ ಪರ ಬನ್ನಿ, ಆಮೇಲೆ ಮಾತಾಡಿ ಯಾರು ಹಂಚಿದ್ರು, ಏನು ಮಾಡಿದ್ರು, ಎಲ್ಲಿ ಹಂಚಿದ್ರು. ನಮಗೆ ತಿಳಿದ ಮಟ್ಟಿಗೆ BJP ಹಂಚಿದ್ರು ಅಂತಾರೆ, ಕುಮಾರಣ್ಣನ ಕಡೆಯಿಂದಲೇ ಹಂಚಿದ್ರು ಅಂತ ಕೆಲವರು ಹೇಳ್ತಾರೆ. ಇದೆಲ್ಲ ನಂಬಕ್ಕಾಗ್ತಾ?
ಅಲ್ಲ, ಹಂಚೋರ್ ವಿರುದ್ಧ ಕ್ರಮ ಆಗ್ಬೇಕಾ ಬೇಡವಾ ಸರ್?
ಆಗ್ಬೇಕು.
ಅದು
ಅದೇನು ತಪ್ಪಾಗಿ ಅದೇನು ಅನ್ಯಾಯ ನಡೆದಲೇ ಇದ್ದು ಈ ಥರ ಹಂಚಿದ್ರೆ ನಿಜಕ್ಕೂ ತಪ್ಪೇ ಅದು.
ಅಲ್ಲ, ಅದ್ರ ಹಿಂದೆ ಅದ್ರ ಹಿಂದೆ
ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಅಲ್ಲ.
ಇರುವಂತವ್ರು ಆಗ್ಬೇಕಲ್ಲ.
ನೋಡೋಣ, ತಪ್ಪು ಯಾರು ಮಾಡಿದಾರೋ ಎಲ್ಲ ಹಂತದಲ್ಲೂ ಎಕ್ಸಾಮಿನೇಷನ್. Thank you. ನೀವು ಆಮೇಲೆ ಮೇಲೆ ಬಿಟ್ಬಿಟ್ಬಿಟ್ರಪ್ಪ ಇಬ್ರು ನೀವು. ನಾನೇನು ನಿಮ್ಮ TV ಮೇಲೆ ಹೇಳಲಿಲ್ಲ ಮೇಲೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.